ಈಗ ಟಿ ವಿದಂತೆ ಎಲ್ಲ ಸೆಟಪ್ ಮಾಡಿ ಹೋದ್ರಿ ಅವರು. ಮತ್ತು ಇದು ಆರಿಫ ಅರ್ಷಿಯಾ ಅದು ಕೂಡಿರಿ ಅವ್ರ ಪಪ್ಪುಗ ಕರ್ದಾರಿ, ನಾವು ಕರ್ದಿರಿ ಅವ್ರಿಗೆ ಬರ್ರಿ ಅಂತ ಅಂದು ಒಂದಿಟ್ಟು ಪೂಜೆ ಮಾಡಿರಿ ಅಂತ ಅಂದು ಮನೆ ಹೆಣ್ಮಕ್ಳು ಅವರು ಪೂಜೆ ಮಾಡಿದ್ರೆ ಏನೋ ಒಂದು ಶಾಂತಿ ಸಮಾಧಾನ ಇರ್ತೈತಿ ಅಂತ ಹೇಳಂದ್ರಿ. ಹಾಗಾಗಿ ಹ್ಞೂ ಅಂತ ಹೇಳ್ಯಾರ ಅವರು. ಸ್ವಲ್ಪ ಅಡುಗೆ ಮಾಡ್ಬಿಡ್ತೀನಿ ನಾನು, ಚಪಾತಿ ಹಿಟ್ಟು ಅದೆಲ್ಲ ನಾದ್ಕೊಂಡು ಚಪಾತಿ ಅದೆಲ್ಲ ಮಾಡ್ತೀನಿ ರೀ. ಊಟ ಮಾಡಿಸಿ ಕಳಿಸ್ತೀರಿ ಅವ್ರಿಗೆ.
ಮಾಡತ್ತಿ ಮಮ್ಮಿ?
ಪದ್ರಿನ ಚಪಾತಿ ಮಾಡಕತ್ತೀನಿ.
ಪದರಿನ ಚಪಾತಿ.
ಹ್ಞೂ ಪದ್ರಿನ ಚಪಾತಿ ಮಾಡ್ಬೇಕಂತಂದ್ರೆ ಅಂದ್ರೆ ಒಂದು ಚಪಾತಿ ನಾವು ಬೇಯಿಸಿದ್ವಿ ಅಂದ್ರೆ ಎರಡು ಚಪಾತಿ ಆಗಿ ಬರ್ಬೇಕು ಅಂತಂದ್ರೆ ಹಿಂಗೆ ಮಾಡ್ಕೊಂಡು ಹಿಂಗೆ ತುಂಬ ಇದಕ್ಕೆ ಎಣ್ಣೆ ಹಚ್ಬೇಕು.
ಹ್ಞೂ ಹ್ಞೂ
ಹಿಂಗೆ ಎಣ್ಣೆ ಹಚ್ಕೊಂಡು ಈ ಥರ ಹಿಟ್ಟು ಉದುರ್ಸ್ಬೇಕು ಇದ್ರ ಮೇಲೆ ಇದ್ರ ಮೇಲೆ ಇದಕ್ಕೆ ಬೇಕಂದ್ರೆ
ಒಂದ್ರೊಳಗೆ ಎರಡು ಚಪಾತಿ ರೆಡಿ ಆಗಿಬಿಡ್ತಾವೆ.
ಇದಕ್ಕೆ ಬೇಕಂತೇಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕಿಲ್ಲ ಅಂದ್ರೆ ನಡೀತೈತಿ, ಹಚ್ಚಿಲ್ಲ ಅಂದ್ರೆ ನಡೀತೈತಿ.
ಹ್ಞೂ
ಈ ಥರ ಹಾಕಿ ಇಟ್ಟು ನಾವು ಲಟ್ಟಿಸ್ಬಿಟ್ವಿ ಅಂತಂದ್ರೆ ಎರಡು ಚಪಾತಿ
ಹ್ಞೂ ಮಸ್ತ್ ಆಕ್ಕವು.
ಹಿಂಗೆ ಮಾಡಿಟ್ವಿ ಅಂದ್ರೆ ಹ್ಞೂ ರೀ, ಹಿಂಗೆ ಮಾಡಿರ್ಬೇಕು. ಮೆತ್ತಗನ ಹಾಕೋರಿ ಅವು, ಭಾಳ ಮೆತ್ತ ಹಾಕೊಮವು, ಸೂಪರ್ ಹಾಕವು.
ಹ್ಞೂ.
ಈಗ ನೋಡ್ರಿ ಎಲ್ಲ ಉಳ್ಳಿ ಮಾಡೋದು ಎಲ್ಲ ಅದು ಚಪಾತಿ ಮಾಡಾಕತ್ವಿ. ಅರ್ಷಿಯಾ ಬಿಡಾಕತ್ತಾವಮ್ಮ ಚಪಾತಿ
हाँ बिड़ा.
ಒಂದು ಇದು ಹಿಂಗೆ ಎರಡೆರಡು ಆಗಿ ಬರಾಕತ್ತಾವಲ್ಲ ನೋಡೋಣ ತೋರ್ಸ.
हाँ ತಡಿ ಸ್ವಲ್ಪ.
ತಡಿ ಸ್ವಲ್ಪ ಅಂತ್ರಿ, ಏನು ತಡಿತೀವಿ? ಸಣ್ಣ ಇಡು ಸಣ್ಣ ಇಡು ಗ್ಯಾಸ್ ಅಮ್ಮ, ಹೊತ್ತಿಸ್ಬೇಡ. ಹಾಂ ಹಿಟ್ಟರ ಮೆತ್ತಗಾಗ್ಬಿಡ್ತಿರ್ತೈತಿ, ಭಾಳ ತೆಗಿತಲ್ರಿ ನಾ ಹಿಟ್ಟೆ ಮಸ್ತಾಗೈತಿ ಹಿಟ್ಟು. ನೋಡ್ರಿ ಅವ ಎರಡು ಆಗಿ ಬಂದ್ಬಿಡ್ತಾವ್ರಿ, ಅದೇ ಮೆತ್ತಗೆ ಹಾಕೋರಿ ಅವು ಚಪಾತಿ ರೀ. ಮುಚ್ಚಿಟ್ಬಿಟ್ನಿ ಅಂದ್ರೆ ಅವು ಹೆಂಗೆ ಇದಾಗಿದ್ರು ಹಂಗೆ ಇಡು ಅವನ್ನ, ಹಿಂಗೆ ಡಬ್ಬ ಹಿಂಗಿರ್ತಾವಲ್ಲ ಹಂಗೆ ಇಡು. ಮೊನ್ನೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅವೆಲ್ಲ ಸಸ್ತಾ ಬಂದವ ಬಾ ಅಂತ ಕರಕಸಿದ್ರ ಅಮ್ಮ. ಅಲ್ಲಿ ತರಕಾರಿ ಅವ್ರು ಬೇದ್ರ ಬಂದ್ರೆ ಅವ್ರ ಗಾಡಿಯವ್ರು ಹೋಗ್ಬಿಟ್ಟಿದ್ರಿ. ಇವತ್ತಿಲ್ಲೇ ಒಣಾಗ ಬಂದಿದ್ರೆ ತಗೊಂಡಿರಿ. ನಮ್ಮ ಅಪ್ಪರಿಗೆ ಒಂದು ಕೆ ಜಿ ತೊಗೊಂಡಿರಿ ಬೆಳ್ಳುಳ್ಳಿ ರೀ, ನಮಗೊಂದು ಕೆ ಜಿ ಬೆಳ್ಳುಳ್ಳಿ, ಅರ್ಧ ಕೆ ಜಿ ಅಲ್ಲ ರೀ ಹಸಿ ಶುಂಠಿ ಅಂತೀರಲ್ರಿ ಅದು, ಆಮೇಲೆ ಕಡೆ ಎರಡು ಕೆ ಜಿ ಟಮಾಟೆ ಹಣ್ಣು, ಹತ್ತು ಕೆ ಜಿ ಉಳ್ಳಾಗಡ್ಡಿ ರೀ, ಹತ್ತು ರೂಪಾಯಿ ಕೆ ಜಿ ಉಳ್ಳಾಗಡ್ಡಿ ರೀ, ಹತ್ತು ಕೆ ಜಿ ತೊಗೊಂಬಿಟ್ಟೆ ರೀ. ಸ್ವಲ್ಪ ಸಣ್ಣ ದೊಡ್ಡ ಕೂಡ ಆರಿಸ್ಕೊಂಡಿಲ್ರಿ ಅವ್ರು, ಆರ್ಸಂಗಿಲ್ಲ ರೀ ಅಂದ್ರೆ ಹೋಗ್ಲಿ ಬಿಡ್ರಪ್ಪ ಕೊಡ್ರಿ ಹಂಗೆ ಅಂತಂದು ಹತ್ತು ಕೆ ಜಿ ಉಳ್ಳಾಗಡ್ಡಿ ತೊಗೊಂಬಂದೆ ರೀ. ಆದನ್ವಾ
ಹಾಂ, ಇನ್ನು ಸ್ವಲ್ಪ ಅದ.
ಹೌದನ ಚಲೋ ಆಕತಿಲ್ಲ ಚಪಾತಿ?
ಹಾಂ
ಹ್ಞೂ ಮಸ್ತ್ ಹಾಕೋರಿ ಚಪಾತಿ. ಹಂಗೆ ಪದ್ರಿ ಚಪಾತಿ ಮಾಡಿಬಿಟ್ಟಂದ್ರೆ ಮೆತ್ತಗೆ ಹಾಕೋರಿ. ಆರಿಪ್ಪ ಇದು ಮಾಡಕತ್ತ ಅಂತ ಮಸಾಲೆ ಮಾಡಕತ್ತಲ್ಲ ನನಗೆ ಟಮಾಟೆ ಹಣ್ಣು ಅದು ಹುರಿವ ಒಂದು ಉಳ್ಳಾಗಡ್ಡೆ ಅವ್ನು ಹಾಂ ಹುರಿದು ಹಾಕು.
ಹಾಂ ಹಾಕ್ತೀನಿ.
ಹಾಂ
ಟೇಸ್ಟ್ ಬರ್ತದೆ.
ಹ್ಞೂ ಟೇಸ್ಟ್ ಬರೈತಿ ಟಮಾಟೆ ಹಣ್ಣು. ಒಂದ್ರಾಗ ಎರಡು ಮಾಡಿಬಿಡು ಅವ್ನ, ಅವ್ನು ಸಣ್ಣ ಹೆಚ್ಚಂತ ಕುತ್ಕೊಂಬಿಟ್ಟಿಯಲ್ಲ, ಎರಡರ ನಾಲ್ಕರ ಮಾಡ್ಬೇಕು ಅವ್ನು. ನೋಡು ಆಟ್ ಕೊಬ್ಬರಿ ಸಾಲ್ತೈತೆ ಅದು, ಸಾಲಲ್ಲಮ್ಮ ಅದು.
ಹ್ಞೂ
ಒಂದು ಎರಡು ಕೊಬ್ಬರಿ ಹೆರ್ಚ್ಕೋಬೇಕು ಚಲೋ. ಇದನ್ನ ನೋಡಿ ಬೆಟ್ಟ ನೋಡಿ ಟಮಾಟೆ ನೋಡಿ ಹಾಕುವ.
ಹ್ಞೂ.
ಓ ಯಾಕ
ದುಃಖ.
ನುಸಾಕತ್ವಾ? ಕಾಲು ನುಸಾಕತ್ತಂತ್ರಿ. ಬಾ ನಾನು ಬೇಸ್ತೀನಿ ಬಾ, ಬೇಸ್ತೀನಿ ಬಾ ಬೇಸ್ತೀನಿ ನಾನು. ನೋಡ್ರಿ ನಮ್ಮ ಪದ್ರಿನ ಚಪಾತಿ ಹೆಂಗೆ ಹೇಳ್ತಾರೆ, ಹಿಂಗಿದೆ ಮಾಡಿ ಮಾಡೋದು ಹಿಂಗೆ ಹೇಳ್ತಾರೆ. ಸ್ವಲ್ಪ ಆ ಥರ ಮಾಡಿಬಿಟ್ನಿ ಅಂದ್ರೆ ಸಾಕ್ರಿ. ಹೌದು ಬಿಟ್ಬಿಡ್ತಾವೆ.
ನಮ್ಮ ಕಡೆಗೆಲ್ಲ ಫಂಕ್ಷನ್ ಗಿಂಕ್ಷನ್ ಒಳಗೆ ಅಂಥವು ಚಪಾತಿ ಮಾಡೋದ್ರಿ. ಇಪ್ಪತ್ತು ರೂಪಾಯಿ ಕೈದ ಇವನು ಬಂದ್ರಿ ಬುಟ್ಟ ಗೊಂಜಾಳ ಅಂತಾರಲ್ರಿ, ಅದನ್ನು ಬೇಯಿಸಿ ಹಂಗೆ ಉಪ್ಪು ಹಚ್ಕೊಂಡು ನಿಂಬೆಹಣ್ಣು ಹಚ್ಕೊಂಡು ತಿನ್ನಕತ್ಲರಿ ಈಕಿ. ನಾನಿಲ್ಲಿ ಇದು ಕೊಬ್ಬರಿ ಹುರಿಯಾಕತ್ತೀನಿ ರೀ. ಉಪ್ಪು ಭಾಳ ಆಗೈತೆನ
ಹುಳಿ.
ಹ್ಞೂ ಬಾ ಹುಳಿ ಭಾಳ ಮಾಡ್ಯಾಳ್ರಿಪ್ಪ ಅದನ್ನ. ಸ್ವಲ್ಪ ಕೊಬ್ಬರಿ ಅದೆಲ್ಲ ಹುರಿದು ಹಾಕಿರ ಏನ ಗ್ರೇವಿ ಮಾಡಲಿ ಟೇಸ್ಟ್ ಆಗತ್ತೆ ರೀ. ಕೊಬ್ಬರಿ ಟಮಾಟೆ ಹಣ್ಣು ಒಂದೆರಡು ಉಳ್ಳಾಗಡ್ಡಿ ಹುರಿದು ಹಾಕ್ಬೇಕ್ರಿ ಅದ್ರಾಗ. ಅಲ್ಲ ಬೆಳ್ಳುಳ್ಳಿ ಎಲ್ಲ ಕುಡಿಯರಿ. ಯಾರಿಪ್ಪ ಒಗ್ಗರಣೆ ಅನ್ನ ಮಾಡೋಣ, ಬಿಳಿ ಅನ್ನ ಮಾಡೋಣ? ಏ ಒಗ್ಗರಣೆ ಅನ್ನ ಮಾಡೋಣ ತಗೋ, ಚಲೋ ಆಕೈತಿ. ಹ್ಞೂ ಇಲ್ಲಿ ಹುರಿಯಾಕೈತಿ ನೋಡ್ರಿ. ಇಲ್ಲೊಂದು ಬೆಕ್ಕು ಕುಂತೈತಿ ನೋಡ್ರಿ. ಬೆಕ್ಕು ಅದಕ್ಕೆ ಬಂದೈತೆ ಬೆಕ್ಕು ಇಲ್ಲಿ ವಾಸನೆ ನೋಡಕ.
ಏನ್ ಮಾಡತ್ತೀವಿ? ವಾಸನೆ ಗಮ್ ಗಮ್ ಬರತೈತಿ. ಹ್ಮ್
ನಾಯಿ ಬಂತದ ನೋಡಿ ಮತ್ತೆ. ಸರಿದಾಪ ಹಚ್ ಹಚ್ ಅನ್ನಕತ್ತಾರಲ್ಲಿ.
ಮಮ್ಮಿ, ಇಲ್ಲೊಂದು ಕಾಮನ್ ಬಿಲ್ ಬಂದೈತಿ,
ಕಾಮನ್ ಬಿಲ್ ಬಂದೈತೆ, ಬಿದ್ದೈತೆ?
ಬಿದ್ದೈತಿ.
ಹೌದಾ?
ಹಾ
ಹ್ಞೂ ಕಾಮನ್ ಬಿಲ್ ಬಂತಂದ್ರೆ ಮಳೆ ಬರಂಗಿಲ್ಲ ಅಂತಾರೆ.
ಹೌದಾ?
ಹ್ಞೂ ಏನು ಮಾಡ್ತೇನೆ, ಮಳೆ ಮಾಡ್ರೆ ಫುಲ್ ಆಗೈತಿ, ಏನು ಬರತ್ತೇನಿಲ್ಲ. ಇದನ್ನ ಮಿಕ್ಸಿ ಹಾಕೋಕೆ ನೀವು ಹೊರಗೆ ಹೋಗಿ ಕುತ್ಕೊಂಡಿಲ್ಲ, ಅನ್ನದ್ದು ಒಂದು ರೆಡಿ ಮಾಡ್ಬಾ ಇಲ್ಲಿ.
ಬರ್ತೇನೆ ಬರ್ತೇನೆ. ಹಾ
ಬುಟ್ಟ ತಿನ್ನಾಕತ್ತಾಳ್ರಿ ಆಕಿನ.
ಇಷ್ಟು ಮುಗ್ದೈತಿ ಈಗ, ಇನ್ನಷ್ಟು ತಿಂದು ಬರ್ತೇನೆ.
ಹ್ಞೂ
ಇಲ್ಲಿ ಬಿದ್ದೈತಿ ನೋಡ್ರಿಪ್ಪ, ಅರ್ಧ ಬಿದ್ದೈತಿ ಅರ್ಧ ಹೋಗ್ಯದ ಅದು, ಲೈಟಾಗಿ ಮೂಡೈತಿ.
ಇಲ್ಲಿ ನಾನು ಒಗ್ಗರಣೆ ಅನ್ನ ಮಾಡಾಕತ್ತೀನಿ ರೀ. ಪಲಾವ್ ಎಲೆ, ಎಲೆಕಾಯಿ, ಲವಂಗ, ಕಾಳು ಮೆಣಸು, ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೀನಿ ರೀ. ಇದು ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಅರ್ದು ಬಿಟ್ಟಿನಿ ರೀ ಅದನ್ನ. ಅಂದ್ರೆ ಅನ್ನ ಭಾಳ ಅಂದ್ರೆ ಭಾಳ ಮೆತ್ತ ಆಕೈತ್ರಿ. ಮತ್ತೆ ಎಲ್ಲ ಮಸಾಲೆ ಅದಕ್ಕೆ ಹಿಡಿದು ಬಿಡುತ್ತೆ ಅನ್ನಕ್ಕೆ ರೀ, ಟೇಸ್ಟ್ ಆಗತ್ತೆ ಅಂತ ಹಿಂಗೆ ಅರ್ಧ ಹಾಕಾಕತ್ತೀನಿ ರೀ ಇವತ್ತು. ಈ ಥರ ಭಾಳ ಚಲೋ ಆಕೈತಿ ಹಿಂಗೆ ಅರ್ಧ ಹಾಕಿ ಮಾಡಿದ್ನಂದ್ರೆ. ಉಳ್ಳಾಗಡ್ಡಿ ಹಾಕೋದಕ್ಕಿಂತ ಈ ಥರ ಮಿಕ್ಸಿ ಮಾಡಿಬಿಡಕ್ರಿ. ಮಿಕ್ಸಿ ಮಾಡಿ ಹಾಕಿಬಿಟ್ರಿ ಅಂತ ಹೇಳಿದ್ರೆ ಸೂಪರ್ ಆಕೈತ್ರಿ ಅನ್ನ.
ವಾಸನೆ ಅಷ್ಟು ಘಮ ಘಮ ಬರತೈತಿ ಮಮ್ಮಿ.
ಹ್ಞೂ ನೋಡ್ರಿ ಹೆಂಗೆ ಬರಾಕತೈತಿ.
ಕಿಟಕಿ ಮುಚ್ಚಿಬಿಡು, ಮತ್ತು ಓಣಿಗೆಲ್ಲ ಹರಡ್ತೈತಿ.
ಈ ಥರ ಮಾಡಿದ್ರೆ ಅಷ್ಟು ಘಮ ಘಮ ಅಂತ ನೋಡು. ಅದು ಜರ್ಮನಿ ಐತಲ್ಲ, ಚಮಚ ಐತಲ್ಲ, ಜರ್ಮನಿಂದ ಕಾಣವಲ್ತದ.
ಹ್ಞೂ ಎಲ್ಲೈತೇನವ
ಹ್ಞೂ
ತೊಳ್ಯಾಕ ಬಂದಿರ್ಬೇಕದ.
ತೊಳ್ಯಾಕ ಇಲ್ಲಿ ನೋಡ್ರಿ, ಎಣ್ಣಿನ ಎಣ್ಣೆ ಒಳಗೆ ಇದನ್ನ ಉಳ್ಳಾಗಡ್ಡಿ ಈ ಥರ ಚಲೋತ್ನಾಗಿ ಹುರ್ಕೋಬೇಕ್ರಿ. ಅಂದ್ರೆ ಫ್ರೈ ಮಾಡ್ಬೇಕ್ರಿ ಅದನ್ನು ಮಸಾಲೆ ಎಲ್ಲ ರೀ. ಅದಕ್ಕೆ ಈಗ ನಾ ಏನು ಹಾಕಿನಿ ಅಂದ್ರೆ ಗರಂ ಮಸಾಲೆ ಹಾಕಿದ್ದಿಲ್ಲ ರೀ, ಅದನ್ನು ಹಾಕಿದೆ ರೀ. ಆಮೇಲೆ ಧನಿಯಾ ಪುಡಿ ಹಾಕಿದೆ ರೀ. ಹಾಕಿ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಈ ಥರ ಕೈ ಆಡಿದೆ. ಉಪ್ಪು ಹಾಕಿ ಉಪ್ಪನ್ನ ಹಾಕಿಬಿಟ್ರಿ ಅಂದ್ರೆ ನಾನು ದೀಡ್ ಕಲ್ಪ ಅಕ್ಕಿ ಇಲ್ಲ ಅಥವಾ ಎರಡು ಕಲ್ಪ ಅಕ್ಕಿಗೆ ಎಷ್ಟು ಬೇಕಾಗುತ್ತೆ ನೋಡಿರಿ ಅಷ್ಟು ಉಪ್ಪು ಹಾಕಿದೆ ನಾನು. ಎರಡು ಕಲ್ಪ ಹಾಕಲ್ಲ ರೀ, ಸ್ವಲ್ಪ ಕಡಿಮೆ ಹಾಕ್ತೀನಿ.
ಶಿರಾಕ್ ಹಚ್ಚಕತ್ತೇನಮ್ಮ, ದೇವ್ರ ದೀಪ ಹಚ್ಚಕತ್ತಾರ ರೀ ಪರಿ.
ಹ್ಞೂ
ನೋಡಿರಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆತು ನೋಡ್ರಿ. ಈಗ ಕಲರ್ ಚೇಂಜ್ ಅಂದ್ರೇನು ನಾ ಮಸಾಲೆ ಹಾಕಿನ್ರಿ, ಅದಕ್ಕೆ ಕಲರ್ ಚೇಂಜ್ ಕಾಣ್ಸಕತ್ರಿ ಈಗ ಅದು. ಒಂದೆರಡು ನಿಮಿಷ ಈ ಥರ ಎಣ್ಣೆ ಒಳಗೆ ಹುರ್ಕೊಂಬಿಡೋದು. ಎಷ್ಟು ಘಮ ಘಮ ಅನ್ನಕೈತೆ ಅಂತ ಹೇಳಿದ್ರೆ ಅಷ್ಟು ಘಮ ಘಮ ಅನ್ನತೈತೆ ನೋಡ್ರಿ ಮಸಾಲೆನ ಇದು. ಈಗ ನೀರು ಹಾಕೊಂಬಿಡಣ್ರಿ. ಒಂದು ಕಲ್ಪವಿಗೆ ಎರಡು ಚರಿಗೆ ನೀರು ಹಾಕ್ತೀನಿ ರೀ ನಾನು. ಸ್ವಲ್ಪ ಮೆತ್ತಗಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ರೀ, ಎರಡು ಚರಿಗೆ ಮೇಲೆ ಹಾಕ್ತೀನಿ ರೀ. ಇಲ್ಲಿ ಏನು ಮಾಡಿದೆ ಅಂದ್ರೆ ಒಂದು ನಿಂಬೆಹಣ್ಣು ಹಿಂಡಿದೆ ನಾನು. ದೊಡ್ಡದಿದ್ರೆ ನಿಂಬೆಹಣ್ಣು ಟೇಸ್ಟ್ ಆಗುತ್ತೆ ಅನ್ನ, ನಿಂಬೆಹಣ್ಣು ಹಿಂಡಿದ್ವಿ ಅಂತ ಹೇಳಿದ್ರೆ. ಇದು ಅಕ್ಕಿ ಹಾಕಿದೆ ನೋಡಿರಿ ನಾನು. ನಾನು ದೀಡ್ ಕಲ್ಪ ಅಕ್ಕಿ ಹಾಕದಿತ್ತು ರೀ. ಮೂರು ಮೂರು ಚರಿಗೆ ಮೇಲೆ ಹಾಕಿನ, ಮೂರುವರೆ ಚರಿಗೆ ಸನಿಯಾಗ ನಾಲ್ಕು ಚರಿಗೆ ನೀರು ಹಾಕಿ ಅಂದ್ರೆ ನಮ್ಮ ಚರಿಗೆ ಸಣ್ಣ ಅದಾವ ರೀ ಪಾವು, ಭಾಳ ದೊಡ್ಡಿಲ್ಲ. ಭಾಳ ದೊಡ್ಡದಂದ್ರೆ ಮೂರುವರೆ ಚರಿಗೆ ಹಿಂಗೆ ಹಾಕಿದ್ರೆ ನಡಿತೈತೆ ರೀ. ನಿಮ್ಗೆ ಉದುರು ಬೇಕಂತಂದ್ರೆ, ಮೆತ್ತ ಬೇಕಂದ್ರೆ ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ರಿ, ಚಲೋ ಆಗತ್ತೆ ರೀ. ಉದುರಾದ್ರೆ ಉಣ್ಣಕ್ಕಾಗಂಗಿಲ್ಲ ರೀ ಮೆತ್ತಗಾದ್ರೆ ಉಣ್ಬೋದು ರೀ.
ಮಮ್ಮಿ.
ಇದು ಚಿಕನ್ ಎಲ್ಲ ಮಸಾಲೆ ಹಚ್ಚಿಡಾಕತ್ತೀನಿ ಅದಕ್ಕೆ.
ಹ್ಞೂ ಹ್ಞೂ
ಮಸಾಲೆ ಹಚ್ಚಿ ಇಟ್ಬಿಟ್ರೆ ಚಲೋ ಆಕವು ಪೀಸ್ ಎಲ್ಲ.
ಆಯ್ತು.
ಹ್ಞೂ ಈ ಥರ
ಇವಾಗ ಹೋಗಿ ನಾವು ಇದು ತೊಗೊಂಬಂತೀರಿ, ಹೂವು, ಚುಮ್ಮರಿ, ತೆಂಗಿನಕಾಯಿ, ಖಾರದಾನಿ ಅದೆಲ್ಲ ತೊಗೊಂಬಂದಿವಿ ಮಮ್ಮಿ.
ತೊಗೊಂಬಂದ್ರೆ ಅಮ್ಮ.
ಹಾಂ, ಅನ್ ರೆಡಿ ಆಗೈತೆ.
ಹ್ಞೂ ಚಲೋ ಆತು. ಅನ್ನ ಅನ್ನ ನೋಡ್ರಿ ಹೆಂಗೆ ಮೆತ್ತಗಾತ ಅದೇ.
ಹ್ಞೂ ಮಸ್ತತನ್ ಮಮ್ಮಿ.
ಹ್ಞೂ ಸ್ವಲ್ಪ ಹೊತ್ತು ಅಳ್ ಬಿಟ್ಬಿಡೋಣ ಈಗ ಅದನ್ನ.
ರೇಷನ್ ಅಕ್ಕೇನವು?
ಅಲ್ಲ ಚಲೋ ಅಕ್ಕಿನ ಮೆತ್ತಗೈತೆ ಅನ್ನದ.
ಹ್ಞೂ
ಹ್ಞೂ ಕೆಲ ಚಲೋ ಅಕ್ಕಿನ
ಹಾಂ,
ಹಿಂಗೆ ಇಟ್ಬಿಡೋಣ.
ಚಿಕನ್ ಸಾರು ಮಾಡ್ಕೊಂಬಿಡು.
ಹ್ಞೂ ಅದೊಂದು ಆತಂದ್ರೆ ಅದು. ಇಲ್ಲಿ ಚಿಕನ್ ಪಲ್ಯ ಮಾಡಕ್ಕೆ ಎಣ್ಣೆ ಕಾಯಿ ಕಟ್ಟಿದ್ದೆ ರೀ. ಒಂದಿಷ್ಟು ಉಳ್ಳಾಗಡ್ಡಿ ಹಾಕೇನಿ ರೀ. ಉಳ್ಳಾಗಡ್ಡಿ ಕೆಂಪಾಗಬೇಕು ರೀ. ಸ್ವಲ್ಪ ಕೆಂಪಾಗಾದ್ಮೇಲೆ ಚಿಕನ್ ಹಾಕ್ತೀನಿ ರೀ. ನಮ್ಮ ನೀರು ಚಪಾತಿ ಇದನ್ನು ತಿನ್ನತ್ತಾರೆ, ಸಬ್ಬಸಿಗೆ ಪಲ್ಯ. ಎಲ್ಲರೂ ಒಂದು ತುತ್ತಿಸ್ಕೊಂಡು ನೋಡ್ರಿ, ಅವ್ರ ಕೈದಂದ್ರೆ ಭಾಳ ಇಷ್ಟ ಎಲ್ಲರಿಗೂ. ನಾನು ತಿಂದೆ ರೀ. ಅವ್ರ ಅನ್ನ ಹೆಚ್ಚು ಬಿಟ್ನೆ ಅಂದ್ರೆ ಕಚಾ ಪಚಾ ಕಲಿಸಿ ನಮ್ಮ ನಜ್ಮಾ ನಸ್ರೀನ್ ಜೇರಾರು ಬಾಜೀವ್ರಿ ಅವ್ರ ಬಿಟ್ಟದ್ದು ಅನ್ನ ಉಣ್ಣಾಕ್ರಿ. ಅವ್ರು ಹೆಚ್ಚು ಬಿಟ್ರ ಅಂತಂದ್ರೆ ಸಾಕ್ರಿ, ಹುಡುಗರು ಅದನ್ನ ತಾಟ ಹುಡುಕರ. ಹಾಂ ನೀವು ತಿಂದ್ರಿ ಈಗ? ಹ್ಞೂ ಇವರು ಹಂಗಾರಿ, ನಮ್ಗೆ ಹೋಗಲ್ಲ ರೀಪ ಹಂಗೆ ಮಾಡಿದ್ದು. ಇಲ್ಲಿನ ಉಳ್ಳಾಗಡ್ಡಿ ಫ್ರೈ ಆಗಾಕತ್ತವ್ರಿ ಆಗಾಕತ್ತವ. ಅಯ್ಯೋ ಮತ್ತೆ ಹೊತ್ತಾಕತ್ತದೇನ್ರಿ ಉಳ್ಳಾಗಡ್ಡಿ. ಹ್ಞೂ ಹೌದ್ರಿ. ಈಗ ಚಿಕನ್ ಹಾಕೊಂಬಿಡಣ. ಇಲ್ಲಿ ಚಿಕನ್ ಇದಾಗಕತ್ರಿ, ಚಲೋ ಕುದಿಯಾಕೈತ್ರಿ ಅದು. ಸ್ವಲ್ಪ ಹೊತ್ತು ಕುದಿಲ್ರಿ, ನಮ್ಮ ಆಪಾರ್ ಬಂದ್ರಿ. ಹಾಂ ಆಪಾರ್ ಬಂದ್ರಿ ನೋಡ್ರಿ. ಹ್ಞೂ ಕುಂದ್ರಿ ಅಪ್ಪ. ಹ್ಞೂ ರೀ. ಯವ್ವ ಅಮ್ಮನೂ ಮೂರು ವಿಡಿಯೋ ಧಾರಾವಾಹಿ ಮಿಸ್ ಹಾಕತ್ಬಿಟ್ಟದ್ರಿ. ಡೇಲಿ ಊಟ ಮಾಡಿದ್ಮೇಲೆ ಹಂಗ ಅನ್ನಾರ್ರಿ ಅವ್ರು. ಆರಿಪ ಒಬ್ಬೇಕಿ ದಾದಿಮರ ಒಬ್ರು. ಹ್ಞೂ ಮತ್ತೇನ ಬಿಗ್ ಬಾಸ್ ಚಲೋ ಆಕೈತಂತಾರ್ರಿ ಈಗ. ಅರ್ಶಿಯಾರಿ ಮತ್ತೆ ಇವತ್ತು ಅರ್ಶಿಯಾರಿ ಮತ್ತೆ. ಹಾಂ ನನಗಿಲ್ಲ ಅಂತಂದ್ರೆ ಅದೇನ ಯಾವ್ದ ಇದನ್ ತಗೋ, ಇಲ್ಲದ ನಂಗೆ ಟಿವಿ ತೊಗೊಂಬ ಅಂತಂದ ಆಕಿನ. ಯವ್ವ ಅದಕ್ಕೆ ನಿಮ್ಮ ಅಷ್ಟ್ರದ್ ಕೇಳೋದ ಬೇಡ, ಹೋಗೊಂಬರಿ ಇವತ್ತು ಅಂತಂದು. ಇವತ್ತು ನೋಡ್ರಿ ಅದು ಬರ್ದಾಡ್ರಿ ಕ್ಯಾರಿ ಪರಿ ಬ ಟಿವಿ ತರೋದ್ ಬೇಡ, ಬೇಡ ಅಂದ್ರೆ ಬೇಡ, ಇವತ್ತು ತರದಿತ್ತ ತರನಮ್ಮ ಅಂತಂದು ಬರ್ದಾಳ. ಅವ್ರು ತರದ ಅಂತಂದು ಎತ್ಬಿಟ್ರ ಅಮ್ಮ ರೀ.
ಹೋದ್ವಿ ರೀ. ಕುಂದ್ರಿ ಅಪ್ಪ.
ಮಸ್ತ್ ಇದೆ ಟಿವಿ. ಮತ್ತೊಂದು ಬೋಲೆ ನೈ.
ಹೆಂಗ ಸನಿ, ಚಲೋ ಐತೆ?
ಮಸ್ತ್ ಐತ್ ಬಿಡು ಟಿವಿ.
हाँ
ಫ್ಯಾನ್ ಬಾಯ್ ನೋಡಪ್ಪ ಅದ್ರಾಗ.
ಹೌದಲ್ರಿ.
ಹಚ್ಲಿ ಪುಪ್ಪಗ್ ಫ್ಯಾನ.
ಬ್ಯಾಡ ಬಿಡ್ರಿಪ್ಪ, ಖಾತ್ರಿ ಭಾಳ ಮಾಡ. ಅಯ್ಯ ಬಂದ
ओपनिंग करती ले बाद में जरा देखा होता तो दो मिनट।
ಅಯ್ಯೋ, ಹಚ್ಚಿದ್ದಿಲ್ಲ ಆಕಿ, ಹಚ್ಚಿ ಕೊಟ್ರಿ ಆಕಿ ಯಾರಿಗೆ ಇಷ್ಟತನ ರೀ.
ಹಾ
ಪುಪ್ಪು ಬಂದು ಇದು ಮಾಡ್ತಾರ, ಪುಪ್ಪು ಬಂದು ಒಬ್ರಿಗೆ ಮಾಡ್ತಾರ ಅಂತ ಹೇಳಂದ್ರಿ.
ಸಾನಿ ರಂಜ್.
ಆಕಿ ಹುಡ್ಕಾಕತ್ತ ತಡ್ ಸುಚ್ಚಿರಿ. ನಿಮಗೆ ಯಾವ್ದು ಬೇಕು ನೋಡ್ರಿ, ಅದು ಸೀರೆ ಸೆಲೆಕ್ಟ್ ಮಾಡ್ರಿ. ಆಮೇಲೆ ಕಡೆ ಪೂಜೆ ಮಾಡೋದೈತ್ರಿ.
ಹೌದ್ರಾ? ಎದಕ್ರಿ ಅದೆಲ್ಲ? ಬ್ಯಾಡ್ ಬಿಡ್ರಿ.
ಏ ತಗೋರಿ ಸುಮ್ಮ. ಈ ಸೀರೆ ಮಾರಾಕತ್ತಿ ಮತ್ತೆ ಫುಲ್ ಖುಷಿ ಆಗ್ಬೇಕು ನೀವು.
ಅಲ್ಲ ಇರ್ಲಿ.
ए मडी क्या गया मडी दे
ಚಲೋ. ಏ ಚಂದಕ್ಕ ನೋಡ್ರಿ ಹೂವಪ್ಪ, ತಗೊಂಡ್ ಹೋಗ್ರಿ ಅದನ್ನ.
ವಲ್ರಿಪ್ಪ. ಹ್ಮ್.
ಒಂದ್ ನಾಲ್ಕೈದು ಅವ್ರ ಮುಂದೆ ಹಿಂಗೆ ಇಡ್ಲಿ, ಯಾವ ಥರ ತಗೊಂತಾರ ಅವ್ರು. ಹೋಗಿದ್ದು ಇಡ್ಬೇಡ ಮತ್ತ. ಆ ಟಿಸ್ಸು ತಗೊಂಬಿಡ್ರಿ ಅಪ್ಪ, ಟಿಸ್ಸು ರೀ.
ಏತಗೆ ಇದ್ರೆ
ಹಾಂ, ಅಂತ ತಗೊಂಬಿಡ್ರಿ, ಮಸ್ತ್ ಐತ್ರಿ ಅದು.
टिश्यू
ಎಷ್ಟು ಸಿಲಿಕ್ರ
ಹ್ಞೂ, ಅಂತ ತಗೊಂಬಿಡ್ರಿ ಟಿಸ್ಸು ಸಿಲ್ಕ್ರಿ.
ಏಕೆ इसमें
ಇನ್ನೊಂದು ಐತಿ ನೋಡಿ, ಅದೊಂದು ಕೊಡು.
ಸುಮ್ಮ ಫುಲ್
ಮಸ್ತ್ ಒಂದು ಕೇಳ್ತಾರೆ ಅವ್ರು.
Tissue silk
ಅಲ್ರಿ, ಈಗೆಲ್ಲ ಎದಕ್ಕೆ ಮತ್ತೆ ಏನಾರ ದೊಡ್ಡ ಐಟಮ್ ತೊಗೊಂಬಂದಾಗ ಚಲೋ ಆಕಿತ್ತು.
ಇನ್ನೊಂದು ಇತ್ತು ನೋಡಿ, ಇನ್ನೊಂದು. ದುವಾ ಮಾಡ್ರಿ,
दुआ कर पुप्पू।
ಹೌದು ಬಿಲ್ಲಾಹಿ ಮಿನಶ್ ಶೈತಾನಿ ರಜೀಮ್.
ದುವಾ ಮಾಡ್ರಿ, ದುವಾ ರೀ. ಆ ಕಾಂಚಿಪುರಂ ತಗೋರಿ, ಮೆತ್ತಗೈತ್ರಿ ಅದು.
ಇದ್ರೆ
ಹಾಂ, ತಗೊಂಬಿಡ್ರಿ ಅದನ್ನ, ತಗೊಂಬಿಡ್ರಿ ನೀವು.
अबे खा गया पास में कलर अच्छा है साड़ा.
कलर कौन सा है इसमें?
ಅದ್ರಾಗ ಇದೈತಿ ನೋಡು, ಆರೆಂಜ್ ಜೀರಂಗಿ ಕಲರ್ ಏನಂತಾರ ದಾದಿ, ಜೀರಂಗಿ ಕಲರ್ ಐತಿ ನೋಡು.
बिक रहे साड़िया बे.
ಜಿರಂಗಿ ಕಲರ್
ಹಾಂ, ಐತಿ ನೋಡಮ್ಮ ಅದು. ಕೆಂಪು ದಡಿದ, ಕೆಂಪು ದಡಿದ ಐತಿ ನೋಡು.
हाँ हाँ
ಹಾಂ, ಅಲ್ಲಿ ಐತಿ ನೋಡ್ರಿ. ಅದೊಂದು ಅದೊಂದು ಕಲರ್ ರೀ.
नहीं ये होते क्या मग ये मोटे होते क्या पहले तो?
ಇಲ್ಲ ರೀ,
नरम है।
ಅಲ್ರಿ ಉಬ್ಕೊಂಡ್ ಬಿಡ್ತಾವ ಇಲ್ಲವ
देख बैग बैग में डाल ले चुप।
ನನ್ಗೊಂದು ಕೊಡ್ಸಿದ್ರು ನೋಡ್ರಿ ನಿನ್ನೆ ನಮ್ಮ ಮೇಡಮ್ ಅವ್ರೊಂದು ಅಂಥದ್ರೊಳಗೆ ರೀ ಕೊಡ್ಸಿದ್ರ.
ಇಂಥದ. ಹ್ಮ್
ಅಲ್ಲಿ ಇಟ್ಟಿನ ಮೇಲೆ ಐತೆ ನೋಡರಿಪ್ಪ.
वो काट ले अल्पा।
ಕುರಾನ ಕಳಿಸಿದ್ರಿ ಮೊದಲ, ಕುರಾನಿಂದ ಮತ್ತೆ ಸೀರೆ ಕೊಡಿಸಿದ್ರಿ.
ಹ್ಮ್
चा चा चाय
ಬೈ ಚಾಯ್
ಚಂದ ಐತ್ರಿ ಅದು. ಚಾ ಕೊಡ್ರಿ ಮೊದ್ಲು ರೀ, ತಣ್ಣಕೈತ್ರಿ.
ಹ್ಮ್
रंदले में ये ने वो में कलर
ಹ್ಮ್
ಭಾಳ ನೋಡ್ರಿ ಒಂದು ಸುಲ್ತಾನ್ ಅಂದ್ರಿ.
सुने सुने धूप में लेना क्या? धूप में लेना वाला।
अरे पा वाले क्या देखेंगे वो ना वो ना कुछ ये ये करी
ಕಾಟನ್ ಸೀರೆ ರೀ.
ये देखो ये भी अच्छे है।
बापा हमारे भाई थे मार तुम्हें.
ये भी गई ने बोनी कर।
हाँ
ಇದು ಚೆನ್ನಾಗೈತ್ರಿ ಇದು. ಮೆತ್ತಗದಾವ ಇವು ಸೀರೆ.
ಹೌದ್ರಿ.
ಹ್ಞೂ, ಮೆತ್ತಂದ್ರೊಳಗೆ ಚಲೋದ ತಗೊಂಬಿಡ್ರಿ, ಸಾದಾಗಿದ ಯಾವುದು ಬ್ಯಾಡ್ರಿ.
डबल कलर
हमारे मुंह कूट को नहीं दिखता है.
वो मस्त है।
ಬೆಳ್ಳಗದಿರಿ ತಗೋರಿ ನೀವು.
ಚೆನ್ನಾಗಿ ಸೈಡ
ಸೀರೆ ಮಸ್ತ್ ಸೀರೆ ಹಾಕತ್ತಾರ ನಮ್ಮ.
ಹೌದ್ರಾ?
ಹ್ಞೂ, ಸೀರೆ ಹಾಕತ್ತಾವಪ್ಪ.
ಚಲೋ ಆಗ್ಬಿಟ್ಟಪ್ಪ.
ಕಿಟ್ಟ್ಯಾರ नको।
नहीं कितना मैम देख बीबी कदी कस.
पुप्पू ये
लाल छुड़ा रहे जंप ऐसा नहीं।
ಅದು ಇದ್ರದ್ದು ಐತಿ ಬಂದು ನೀಲಿ ದಡಿ ಐತಿ ನೋಡ್ರಿ ಅದ್ರಾಗ.
ಹೌದ್ರಿ.
ಹ್ಞೂ, ಅದ್ರ ನೀಲಿ ದಡಿ.
ಲಾಡಿ ಜಂಪರ್.
ऐसे इसके आते तो ये अभी दो वे क्या वो गई
ನಮಗ ಉಳಿಲಿಲ್ಲ ರೀ ಅವ್ರು ಇಟ್ಕೋಬೇಕಂತಂದ್ರೆ.
वो अच्छे थे देखल.
ಹ್ಞೂ,
वो
हम्म.
ಹಳದಿ.
वो वो मस्त था येलो कलर ये है
ಹ್ಞೂ, ಯೆಲ್ಲೋ ಕಲರ್ ನಾವು ಚಂದ ಇದ್ವು, ಮಸ್ತ್ ಇದ್ದು ರೀ ಅವು.
हाँ, ಮಸ್ತ್ ಇದ್ದು ಚಂದ
ಹ್ಞೂ,
देखते क्या दूसरे में दूसरे में
ಇದ್ದು. ಬೇಕಾರಿಪ್ಪ.
हाँ हाँ
ವರ್ಕ್ನೊಳಗೆ ತೆಗಿ, ವರ್ಕ್ನೊಳಗೆ.
वर्क ग्यारहवीं
ಹ್ಞೂ, ಇಲ್ಲಿ ಇಟ್ಟಿಯಲ್ಲ ನೀವು ಪುಪ್ಪನ ಕಡೆ ಇಟ್ಟಿಯಲ್ಲ ಅಂತವು. ಹ್ಞೂ, ಕೊಡು ಅಂತವು.
लॉन्ग
ನಾನು ಹೊಲ್ಕೊಂಡಿದ್ದಿಲ್ಲ ಜಂಪರ್ ರೀ
उससे मेरा उतना फिकत
ಹ್ಞೂ.
ಅಂಥದ್ರೊಳಗೆ ನೋಡ್ರಿ ಅದು.
फिटिंग फिटिंग इसका नहीं, चूड़ीदार है।
ले मी
ಏನಿಲ್ಲ.
हम्म ओतले पिंक ले ना अभी चुन को भी
ऐसे में देखा वो बॉडी अलग रहता, घेर अलग रहता।
ಅರೆ ಬಸ್ ಚಾಕ್ಲೇಟ್ ತರ್ತಾ.
ಚಾಕ್ಲೇಟ್ ಬ್ಯಾಡ್ರಿ, ಮೋರ್ ಐತ್ರಿ ಅದ್ರಾಗ.
ಹ್ಞೂ, ಮೂರು ಐತೇನ್ರಿ?
ये देखो
ಹ್ಞೂ,
नहीं तो ले मी
ಅಲ್ಲೈತೆ, ಅದ್ರ ಕೆಳಗೈತೆ, ಅದ್ರ ಕೆಳಗೈತೆ ನೋಡ್ರಿ ಹಸಿರ್ದು. ಹ್ಞೂ, ಅದನ್ನ ತೆಗಿ ಅದನ್ನ. ಅದಲ್ಲ, ಅದ್ರ ಕೆಳಗಿದ್ದಿದ್ದು.
ಹ್ಞೂ, ಇಲ್ಲ ಚಲೋ ಬಸ್.
नहीं तो ले मी हाथ में पकड़े सो ये पिंक ले मी
ಸಣ್ಣ ಎಲ್ಲಿ ಎಲ್ಲಿ
ये पिंक ले पप्पू, कौन
पिंक ले पिंक ले
ಏ ಪಿಂಕ್ ಐತೆ ಗಿಮ್ಮ.
सा भी ले, ये दे दे पप्पू, ये भी अच्छा है।
ಪಿಂಕ್ है क्या नहीं?
वो पिंक मस्त है। ये जीने के कलर भी भी मस्त है।
वो ले
ಇದನ್ನಾರ ತಗೋರಿ, ಅದನ್ನ ತಗೋರಿ, ಉಟ್ಕೊಂಬಿಡ ಅಪ್ಪ. ನೋಡೋಣ ಹೆಂಗೆ ಆಕೈತಿ ಅಂತ ನಮ್ದು ನೋಡ್ತೀವಿ ನಾವು.
वो ले वो ले ऊपर कलर ले ऊपर कलर
ಏ ಜಂಪರ್ ಇಲ್ಲ ಬಿಡ್ರಿ,
ये जमी जंपर नहीं तो पहला ना
मम्मी ओए
ಜಂಪರ್ ಇಲ್ಲ. ಮತ್ತೊಮ್ಮೆ ಏನ್ರ ಫಂಕ್ಷನ್ಸ್ ಉಟ್ಕೋತೇನೆ ನಾನು.
ನೀವು ಉಟ್ಕೊಳ್ಳೋದೇ ಇಲ್ಲ ಅವ್ರಿ ಜಲ್ದಿ.
ग्यारह में पहनने का पप्पू.
ಹೋಗ್ರಿ, ಉಟ್ಕರಿ, ನಮಗೂ ಒಂದು ಖುಷಿ ರೀಪ.
ಹಾಂ, ಪೆಲ್ಲ ಕಾಪಲ್ಲ ರೀಪ. ಹ್ಞೂ, ಇಲ್ಲ ಉಟ್ಕೊಂಡು ಖುಷಿ ಅನಿಸ್ತದೆ.
ಮತ್ತೆ ರೀ. ಹ್ಞೂ,
ಏನ್ ತಗೋರಿ, ಉಟ್ಕೋತೇನೆ ನಾನು.
लास्ट होता तो और एक बार दबाओ और दबाओ
ಇದೆಲ್ಲ ಎದಕ್ಕೆ ಅಂತೆ ನಾನು. ಹ್ಞೂ,
ಸುಮ್ಮ ಇಟ್ಕರಿ ನೀವು.
ए ये रिमोट है ये
ಮತ್ತೆ ನಗ್ತಾರಿ ಅವ್ರು, ಇದೆಲ್ಲ ಎದಕ್ಕಂತ್ರಿ. ನಮ್ಮ ಅಪ್ಪ ಈ ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ರಿ, ಚಂದ ಐತ್ರಿ ಇದು ಸೀರೆ.
ಅದು ಭಾರಿ ಇದ್ದು ರೀ.
ಹಾಂ, ಅವು ಮಸ್ತ್ ಇದ್ದು ರೀ.
ಅವು ಕಲರ್ ಭಾರಿ ಇದ್ದು.
ಹಾಂ, ಸೂಪರ್ ಐತ್ರಿ. ಎಷ್ಟು ತಗೊಂಬಂದಿಲ್ಲ ರೀ ಸುಮಾರಿನ?
ಮೂರು. ಏ ಇಲ್ಲ, ಇದು ತೆಂಗಿನಕಾಯಿ ಬಿದ್ದೈತದು.
तो बोल ना मैं कैसा
नहीं नहीं, क्या कि
नहीं ये ತೆಂಗಿನಕಾಯಿ का नारियल का गिरा वो चिप्पा ये हुआ.
ಏನ ಬಿತ್ತಾಳದು. ಹ್ಞೂ,
बस में बस में
बस पप्पू
जरा बर्फी लगे ना फिर अभी जरा छारी पर बांध है.
दाल सुन
ಪೇಡೆ ಸ್ವೀಟ್ಲಿಂದನ ಸಮಾರಂಭ ಉದ್ಘಾಟನೆ ಮಾಡ್ಬೇಕಲ್ರಿ.
ಹ್ಞೂ,
ನಾವ್ ಇವತ್ತು ಕುಂತ್ ಕುಂತಾರ ಹೋದಂಗ ಆತ್ ನೋಡ್ರಿ ಅದು.
ಚಲೋ ಆತವ್ರಿ, ಮನಿಗೆ ಸಾಮಾನು ಬರ್ತಾವ.
ಹ್ಞೂ, ಮತ್ತೇನು ಮಾಡ್ಬೇಕು ಬಿಡ್ರಿಪ್ಪ.
ಪಾದ ಅಮಾಸೆಗೆ ಸುಮ್ಮನೆ ಫ್ರಿಜ್ ಮಾಡಿದ್ವಿ ರೀ ಪಾತ್ಯ.
ಒಂದು ತಿಂಗಳ ಆತನ್ರಿ ಈಗ ಅದು?
ಹಾಂ, ಒಂದು ತಿಂಗ್ಳು ಆತು ನೋಡ್ರಿ.
ಹೌದನ್ರಿ.
ಈ ಅಮಾಸೆಗೆ ನಿಮ್ದು ಬಂತು.
ಹ್ಞೂ ಹ್ಞೂ. ನಿಂದ ನಿಂದ ಹುಚ್ಚೈತೆ
आ तो चालूच करते रे मा
अयो देखे कैसा कर रही है
ಬಿ.
ಯಾ ಹಿಂಗೆ ಹಿಡ್ಕೊರಿ ಅದು.
ये करेक्ट ಇಲ್ಲ.
ನೋಡಲ್ಲ, ಪಪ್ಪ ಕಡಿತ ರಿಬ್ಬನ್ ಕಟ್ ಮಾಡಿಸ್ಬೇಕಂತ್ರಿ ಈಗ ಅವ್ರು.
ತಡ್ರಿ ತಡ್ರಿ.
मैं पेड़े खाने
ಆತ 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 ಹಂಗಾರೆ. ನಾನು ಹಂಗಾರೆ ಹಚ್ಚಲ್ಲ
ಇನ್ನು ಪೂಜೆ ಆಗತ್ತೆ ತಡಿ ಅರ್ಷ
छोटी नहीं कभी
ಈಗ ಏನು ಹನ್ನೆರಡು ಸಾವಿರ ಇದ್ದಂಗಲ್ರಿ.
ಏ ಸ್ವಲ್ಪ ಇದನ್ನ ಒಂದ್ ನೀರ್ ಕೊಡಿ, ಹಿಂಗ್ ಚೆಂಬು ಕೊಡಿಲ್ ನೀರು.
ನೀವು ಮನಸ್ಸು ಮಾಡಿದ್ರು ನಿಮ್ಮ ಹುಡುಗನ ಫೋಟೋ ಕೊಟ್ಟ ಬೇಕು ಅವ್ರು.
मत टीवी कैटेगरी
ನಾನು
बड़े मी छोड़े नीचे
ಅರಿಪ, ಅದನ್ನ ಕಟ್ಟಿ
ಕೆಂಚಿ
ಉಳ್ಳಾಗಡ್ಡಿ ತೊಂಬರಾಗ ಮೊದ್ಲು.
ಎಲ್ಲಿ ನೋಡಿದ್ರೆ ತೆಂಗಿನಕಾಯಿ? ಇಲ್ಲೇ ನೋಡಿಲ್ಲ.
ಅಲ್ಲೇ ಹೊಡ್ರಿ, ಮತ್ತೆ ಯಾರು ತಲೆ ಮಾಡ್ತೀರಿ?
ಏ ವಾನ್ಕೋ ಮಾಮ ಹೊಟ್ಟೆ ಪುಡ್ತೇವು.
ಹಾಂ ನೈ ಬಾ ಯಾ
ಇಲ್ಲಿ ನೋಡಿ ಅಂತ ಇಲ್ಲಿ ಕಲ್ಲಿಗ್ರಿ.
नीचे छे कैंची ये जरा दुआ करे तक कभी छोड़ रे बा हंसे हंसे खाई तो बा दे पप्पा लेके जातो।
दूर दूर यार लगलेगा जल्दी पानी उछालो रे पानी उछालो।
ಅಲ್ಲಿ ಕೊಡ್ರಿ, ದೇವ್ರ ಮುಂದೆ ಹಸ್ತಾಳ್ರಿ.
नवा टीवी जल्दी कड़ा है पानी चलो।
ಸುಲ್ತಾನ್ ತಿರಿ ಬಿಡಿ ಅಪ್ಪನ ಭಾಳ
हाथ हाथ पर हाथ हाथ
बोल
ಭಾಳ ಮಾಡಕತ್ತನ್ರಿ. ಜೋರ ಹೊಡ್ರಿ
पानी पानी सब सब
तो तो
ಹೊಡ್ರಿ.
तुले तो बहुत हंसा रे कहां गाने खाता की भी बचू पास और तो हंस गाले
ले रे ले तोर
ಪುಪ್ಪು
आई अभी दिख रहा देख रहे बंद उसके गे माओ
ಸರ್ ನೀವ ಮಾಡಿಡ್ರಿ.
ಬಸ್ ಬಸ್ ಪುಪ್ಪು.
हम्म अरे पानी पाजरे ले
अरे यार नहीं सानिया दे पप्पा
जल्दी उछाल के पानी।
चले
रोने पश्तू मैंने
ले ले ले
पश्तू मैंने ले ले का पी
ಸುಲ್ತಾನ್ ಉದ ಕಡೆ ಮತ್ತೆಲ್ಲ ಇದಕ್ಕೆ ಹಸ್ತಿ ಅಂತ ತೋರ್ಸಂತವ್ರಿ
ಹ್ಞೂ ರೀ. ಹಾಂ ಟಿವಿ ತೋರ್ಸಿದ್ರೆ ಹಿಂಗೆ ತೋರ್ಸಿರಂತ.
ऊपर रिबन है देख मा ए ये कैंची देख मा
ಏ ತಡಿ, ಪೇಡೆ ಗಿಡ ಒಂದಿಷ್ಟು ತೋರ್ಸ್ಲಿ.
ಪೇಡೆನ ತೋರ್ಸಾಕತ್ತಂತ
ಬ್ಲೇಡ್ ಬ್ಲೇಡ್ ಎಲ್ಲ ಐತದ ಕಟ್ ಮಾಡಕ್.
ಪೇಡೆ ತೋರ್ಸ್ರಿ. ಚುಮ್ಮರಿನ ತೋರ್ಸ್ಬಿಡ್ರಿ, ಅವನು ತೋರ್ಸ್ಬಿಡ್ರಿ.
ಚುಮ್ಮರಿ ಖಾರ.
ಮತ್ತೆ ತಿರಿ ಬೀಳ್ತಾರ ಅಲ್ಲಿ ಹಾಕಿಂದಂದ್ರ ನಮ್ಮ ಮನ್ಯಾಗಿಲ್ಲ ಇರಿ ಬಿರಿ.
ಇರ್ಬಿನ ಅದಾವ ಇಲ್ಲಿ ಅದಾವ ಕಳ್ಬೇಕನ್ ಅದಾವ ಇಲ್ಲಿ.
ಹಾಂ ಜಯಕ್ಕೆ ಅದಾವ್ರಿ.
ಚಪ್ಪಾಳೆ ಮನು ಚಪ್ಪಾಳೆ.
ಹಾಂ
ಟೇರ್ ಟೇರ್ ತವನ್ನ.
ಅರಿಪ ದುವಾ ಮಾಡ್ರಿಪ್ಪ ನಮಗ.
ಕಂಗ್ರಾಚುಲೇಷನ್.
ಆರಿಪ
ಇದಕ್ಕಿಂತ ದೊಡ್ಡದು ಬರ್ಲಿ ರೀ ಇನ್ನೂ ಸ್ವಲ್ಪ.
ಆಪ ಆಪ ಆಪ. ಹ್ಞೂ ರೀ, ಇನ್ನು ಎಲ್ಲ ಏನೇನ್ ಬೇಕು ಸಾಮಾನು ಎಲ್ಲ ಬರ್ಲಿ ಅಂತಂದ್ರಿ.
ಏನೆಲ್ಲ ದೊಡ್ಡ ದೊಡ್ಡ ಬರ್ಲಿ, ಎಲ್ಲ ಮನೆ ಡಬಲ್ ಡಬಲ್ ಆಗ್ಲಿ, ಎಲ್ಲ
ಟಿವಿ ಬಂದ್ ಕರೋ.
ಹ್ಞೂ ರೀಪ, ನೀವು ದುವಾ ಮಾಡ್ಬೇಕು, ನಿಮ್ ದುವಾ ಇರ್ಬೇಕು ನಮಗ.
ಡಬಲ್ ಡಬಲ್ ಬರ್ಲಿ. ಅರಿಪ thank you ಅರಿಪ, thank you ಅರಿಪ, thank you.
ಮಾಡಿರ್ಬೇಕ ರಿಬ್ಬನ್ ಕಟ್ ಮಾಡಿದಕ್ಕಂತ ನೋಡ್ರಿ.
ಇನ್ನೂ ದೊಡ್ಡ Double double ಬರ್ಲಿ ಎಲ್ಲ,
Thank you.
ಹಾ ಹಾ
double double T V, double double fridge ಎಲ್ಲ ಬರ್ಲಿ.
ದುವಾ ಇರ್ಲಿ ಪಪ್ಪು ನಿಂದ.
ದುವಾ ಇರ್ಲ್ರಿ. ಹಾ ಮನಿ ಹೆಣ್ಮಕ್ಳು ದುವಾ ಇರ್ಬೇಕಂತ್ರಿ.
ಹ್ಞೂ ತೋರ್ವಾ ಪೇಡೆ ತೋರ್.
ನೋಡಿ
ಕೊಡ್ರಿ ಎಲ್ಲರೂ ಕೊಡ್ರಿ.
ಎಮ್ಮಿ ಅಬ್ಬಿ ದೇವಿ ಪಾತೆಂದಿಲೇನೆ ಅಬ್ಬಿ ದೇನ ಸಾಡಿ.
ಹ್ಞೂ ಕೊಡೋಣ ಅಂತ ಹೇಳಿ ಕುಂದ್ರಲಿ ಅವ್ರು.
ಹ್ಞೂ ಅರೆ
हम्म
ಮೊದಲು ಸ್ವೀಟ್ ತಿನ್ಲಿ.
ಪಲ್ಲೆ
ये देश बाद बाद में बात ये सेलेक्ट ಮಾಡ್ಯಾರ ನೋಡ್ರಿ
पप्पू मुझे दोनों को दियो किसे दे
ಹೇಗಿದ್ದೀರಲ್ಲ ಅರ್ಷೆ
ಕಾಕು.
सानी हो गया भी डायलॉग
ಸಣ್ಣ दादाजी को दे
दो नको दियो किसे देकर बोली मम्मी क्या बोली
ना बोला ने
ತಿನ್ರಿ ಒಂದೆರಡ.
रुक पप्पू होते नको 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 येताच बस बस बस
घेते तो ले मैं गोद में लेना है चुम्मा रे देख तमन्ना कथा बड़ा पकड़ी
ಹಾಕ್ರಿ ಇನ್ನೊಂದಿಷ್ಟು ರೀ.
ले वा
ಹ್ಞೂ
संभाले पप्पू
ಕುರು ಕುರು ಅನ್ವಲ್ಲ ಅಂತ ನಮ್ಮ ಚಿಮ್ಮರಿ ರೀ.
दो हजार
ಮೆತ್ತಗದವ್ರಿ.
ನಮ್ಮೆ
ಇವು ಕುಲ್ಲಮ್ಮ ಇಟ್ಟಿರ್ತಾರಲ್ರಿ ಇಲ್ಲಿ, ಇದಾಗಿರ್ತಾವ್ರಿ.
है मेरे पास तुर्की में है।
ಅಲ್ಲಿ ಒಣ ಬಂದು ಹಾಳಿ ಒಳಗೆ ಇರ್ತಾವಪ್ಪ ಅವು.
ಹೌದ್ರಿ ನಮ್ಮ
ಹ್ಞೂ ಇದು ಹಸಿ ಕೊಬ್ಬರಿ ಇಟ್ಟು ಹಾಕ್ಬೇಕ್ರಿ, ತಿಂತಿದ್ರನ್ರಿ ಅವ್ರು.
ಇದು ಸ್ವಲ್ಪ ಸ್ವಲ್ಪ
ಪೇಡೆ ಅರಿಪ ಪೇಡೆ ತೊಗೊಂಬಾರಮ್ಮ ಪಪ್ಪಾಜಿರಿಗೆ.
ಎಡೆ ಇಲ್ಲೇ ಇದ್ವಲ್ರಿ.
ಇಲ್ಲ ಅಲ್ಲಿ ಒಳಗಿಡ ಹೋಗುವ ಅಂತಂದ್ರಲ್ಲ ನೀವು, ಒಳಗೆ ಹೋಗಿ ಇಟ್ಲ್ರಿ ಆಕಿ.
ऐसा ऐसा नहीं क्या तो बोला मैं क्या दिया इसलिए वहाँ तारीफ करें अच्छा था मुझे घर को जाको।
ಈಗ ಮುಗೀತ್ರಿ ಪಪ್ಪಾಜಿ ಡ್ಯೂಟಿ ರೀ.
हाँ।
ಇಳಕಲ್ ಸೀರೆ ಅಂತಾರಲ್ಲ ಅವನಪ್ಪ ಇವು.
ಹೌದ್ರಾ? ಗೊತ್ತಿಲ್ರಿಪ್ಪ ನನಗೂ.
ಇದೇನ್ರಿ ಹೆಂಗದ ನೋಡ್ರಿ.
ಹೌದ್ರಿ, ಚಲೋ ಅದ ನೋಡ್ರಿ.
ಸೆರಗ್ ಸೆರಗ್ ನೋಡ್ರಿ ಹೆಂಗದತ್ರಿ, ಮಸ್ತ್ ಅದ ರೀ ಸೀರೆ.
ಚಲೋ ಅದ ನೋಡ್ರಿ.
ಹ್ಮ್ ಜಂಪರ್ ಬಂದವನ್ರಿ?
ಜಂಪರ್ ಸೇಮ್ ಇಂತ ಬರ್ತಾವ್ರಿ.
ಹೌದನ್ರಿ? ಬಾಯ್ತ್ ನೋಡ್ರಿ ಜಂಪರ್ ಇದು. ಹ್ಮ್ ಇಲ್ಲಿ ಬಾಯ್ತ್ ನೋಡ್ರಿ. ಇದಾರಿ ಅಪ್ಪ, ಇಲ್ಲಿ ಇಲ್ಲಿ ಹಾಕಿದ್ ನೋಡ್ರಿ.
ಅಲ್ರಿ ಇದ?
ಇದು ಹಾಂ, ಅಲ್ಲನ್ರಿ ಅದು.
ಅಯ್ಯ, ಹೌದೇನ್ರಿ?
ಪ್ಲೇನ್ ಬಾಯ್ತಲ್ರಿ, ಅದಕ್ಕೆ ಅಂದೆ ನಾ ಮತ್ತೆ.
ಅಲ್ಲಿ ಬಿಡ್ರಿ, ಜಂಪರ್ ಅಲ್ಲಿ ಇದು.
ಹಾಂ.
ಸೆರಗಲ್ರಿ ಇದು?
ಏನೈತೇನ್ರಿಪ್ಪ ಹಂಗಾದ್ರ.
ಹೌದ್ರಿ, ಜಂಪರ್ ಇದು.
ಹಾಂ, ಮತ್ರಿ. ಹ್ಮ್ ಚಂದ ಅದಾವ್ರಿ ಸೀರೆ, ಮಸ್ತ್ ಅದ. ನಮ್ಮ ಅಮ್ಮನ ಬಂದ್ರ ನೋಡ್ರಿ. ಜೀರಂಗಿ ಕಲರ್ ಅಂದ್ರೆ ಆಗಲೇ ತೆಗದ್ಲರಿ ಕೆಂಪು ದಡಿದ. ಹಾ, ಆ ಸೀರೆ ನಾವು ಯಾವ್ದು ಬೇಕಂತ ತಗೋರಿ ಅಂತಂದಿವ. ಆರಿಪ ಅದು ಇವು ಸೀರೆ ಅದಲ್ರಿ ಚಕ್ಸಿನ್ವ, ಅದು ಭಾಳ ಚೆನ್ನಾಗೈತೆ ಉಪ್ಪುಗ ಅಂತ ಅದನ್ನ ಕೊಡಕತ್ತದ್ಲ ಆಕಿ ಚಕ್ಸಿನ್ವ. ಇದನ್ನ ತಗೊಂಡ್ರಮ್ಮ ಅವ್ರು. ಹ್ಞೂ ರೀ. ನೋಡ್ರಿ, ಅದಕ್ಕೆ ನಿಮ್ಮ ಕೈ ಸೀರೆ ಕೊಡ್ಲಿಲ್ಲ ನಮ್ಮ ಅಮ್ಮ ಬರ್ಲಿ ಅಂತ ಕೂತದ್ರಿ. ಹಾಂ, ನೋಡ್ರಿ ಹೆಂಗೈತಿ. ಹಾಂ, ಮಸ್ತ್ ಐತಪ್ಪ ನೋಡ್ರಿ ಜಂಪರ್ ನೋಡ್ರಿ ಅದು. ಹ್ಞೂ ಹಾಂ, ಅದ ಜಂಪರ್ ರೀ. ನೀವೆರಡೂ ಕೂಡಿ ಹಿಡಿಯಾಕತ್ತೀರ ಅವನ್ನ, ಅದಕ್ಕೆ ಅಮ್ಮ ಇದ ಜಂಪರ್ ಇದ ಜಂಪರ್ ಅನ್ನಕತ್ತಾರ್ರಿ. ಹ್ಞೂ, ಕಟ್ ಮಾಡ್ಬೇಕ್ರಿ ಅದನ್ನ ಅಲ್ಲಿಗೆ. ಇದು ನಡ್ದ ಸಿಗ್ಸ್ಕೊಳ್ಳೋದ್ರಿ ಇದು.
ಹೌದ್ರಿ.
ಹ್ಞೂ.
ಪಿಚ್ಚೆ ಆತ.
ಗೋಲ್ಡನ್.
ಆಶಾ ಬಾರಿಶ್.
मैं बोली नहीं
छोड़ता
तुम्हें देखते कौन फटेगा
ठीक
है। हाँ,
Absolutely unbelievable. Professional cricketers at this level, no, you cannot bowl no ball. I'm sorry, it's my peeve, but
no ball ರೀ ಮತ್ತೆ.
you get all these coaches, all the big matches, everything. They got to have something behind that line.
Correct.
Just all grounded. No excuse at this level, any level, but at this
ಇಲ್ಲೆಲ್ಲಾರು ಊಟಕ್ಕೆ ಹಾಕೊಳತ್ತಾರಿ ಮಮ್ಮಿ ಎಲ್ಲಾರ್ಗು.
From behind, not getting anything extra by bowling, you know, close to the
ನಮ್ಮ ತಮ್ಮಣ್ಣ ಅದೆಲ್ಲ ಕುಂತಾರ ಇಲ್ಲಿ.
ಅಮ್ಮ ಜಂಪರ್ ತೆಗ್ದಿ ನೋಡಮ್ಮ, ಅವ್ರಿಗೆ ಕೊಡ್ರಿ ಸೀರೆ ಜಂಪರ್ ಅದ್ರಿ.
ಇದೇನ್ರಿ ಮತ್ತೆ ಉಣಸಿ?
ಉಣಿಸ್ ಮಾತು ಕಟ್ಕೊಂಡು ಹೋಗ್ರಿ. ಮುನ್ನ ಕರೀವ್ರಿ, ಬಂದಿಲ್ಲ ಅವ ಇನ್ನ. ಬಂತ ಹ್ಞೂ ಬರ್ತಾನಂತ್ರಿ, ಬರ್ತಾನ ತಗೋರಿ ಅವ. ಕೊಡ್ತೀವ್ರಿ ನಾವ್ ಇಲ್ಲಿ ಹಂಗೆ. ಭಾಳ ಆಗ್ಬಿಡ್ತ್ರಿ ಪದಾನ, ಏನು ಮಾಡ್ಬೇಕ್ರಿ, ತಗೊಂಡ್ ತಗೊಂಡು ಹೋಗ್ರಿ.
ಅಡಿಗೆಲಿ ಮಮ್ಮಿ ಈಗ.
वो छोड़ मार तो हमें करना को छोड़ो.
ಕಾಂಚ ಕಾಂಚ.
ನೋಡ್ರಿ ಎಲ್ಲ ಹೆಂಗೈತ್ರಿ ಅಡಿಕೆ ಎಲಿ ಕಾಲ್ ಚೀಟ್.
ತಂಬಾಕು ಐತಿ.
ತಂಬಾಕು ಸ್ವಲ್ಪ ಅಡಿಕೆ ಅಷ್ಟ ಹಾಕೋಬೇಕು ಅನ್ಸುತ್ತೆ ಯಾವ್ದ್ರಿ?
ಹ್ಮ್.
ಯಾವ್ದ್ರಿ?
ಕಾಂತೆ.
ಕಾಂಚ?
ಮಾಡೋಣ್ರಿಪ್ಪ. ನೀವು ಕೊಟ್ರ ಆತ್ರಿ, ಕೊಡ್ಲಿಕ್ಕ ಆತ್ರಿ, ನಮ್ ದುವಾ ಹಮೇಶ ಇರ್ತೈತಿ.
ಹೌದಿಲ್ರಿ? ಹ್ಮ್, ಅದಕ್ಕ ಒಂದೊಂದ್ ತಗೊಳಕತ್ಬಿಟ್ಟಿವಿ. ಹೋಗಕತ್ರಿಪ್ಪ ನಮ್ಮ ಅಪ್ಪಾರ ಈಗ.
ಡ್ಯೂಟಿ ಜನ ಕತ್ತಲೆ ಮನಕು.
ನೀ ಪಪ್ಪಜ್ಜಿ ಕಟ್ಕತ್ತಿ ಇಲ್ಲ ನೋಡ್ಲೆ ಬಾ.
ಇಲ್ಲ ಇಲ್ರಿ ಇಲ್ಲಿ.
ಊಟ ಮಾಡಿದ ತಕ್ಷಣ ಅದೊಂದು ಇದ್ರಿ ಅವ್ರಿಗೆ. ಕುಂದ್ರ ತಮ್ಮನ.
ಬರನ್ರ ನಾವು.
ಹ್ಞೂ, ಹೋಗಿ ಬರ್ರಿ ಅಪ್ಪ.
ಲೇಟ್ ಅದ್ದೆ ಮೇಪ.
ಆಟೋದವ್ರಿಗೆ ರೀ.
देखो जी गाड़ी चाबी.
ಲಾಸ್ಟಿಗೆ ನಮ್ಮ ಮುನ್ನ ಬಂದರಿ. ಮುನ್ನ ಟಿ ವಿ ನೋಡವಲ್ಲ ನೀನು? ಹಾಂ, ಹೆಂಗೈತಿ ಅದದ? ಮತ್ತೆ ಊಟ ಮಾಡಕತ್ತದ ನೀನು ಟಿ ವಿದ ಪಾರ್ಟಿ ಅದ. ಚಲೋ ಐತೆನಾ? ನಿಮ್ದೈತಲ್ಲ, ಅಷ್ಟೈತಲ್ಲ ಅದು? ಮೂವತ್ತು ಮೂವತ್ತೆರಡು ಇಂಚಿನ ನೋಡಿದು. ಹ್ಞೂ, ಚಲೋ ಐತೆ ನೋಡಪ್ಪ. ಚಲೋ ಐತೆ ಅಂದಿಲ್ಲ ಉಣ್ಣಿಗ. ನಮ್ಮ ಮನೆಯಂತ ಗೇ ಅದನ್ನ ಇದನ್ನ ಹಚ್ಕೊಂಡ್ ಕುತ್ಕೊಂಡಾರ ಅತ್ತ ತಗ ಸರಿ ಅವಲ್ರಿ ಮ್ಯಾಚ್ ಹಚ್ಕೊಂಡ್.